ಉತ್ತರ ಪ್ರದೇಶದಲ್ಲಿ ನಡೆದ ಮನೀಷಾ ವಾಲ್ಮೀಕಿ ಎಂಬ ದಲಿತ ಬಾಲಕಿಯ ಮೇಲಿನ ಅತ್ಯಾಚಾರ ಮತ್ತು ಬರ್ಬ ಹತ್ಯೆಯನ್ನು ಖಂಡಿಸಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದಾಗಿನಿಂದ ಆ ರಾಜ್ಯದಲ್ಲಿ ದಲಿತರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಹೆಚ್ಚಾಗಿವೆ. ಹಾಗಾಗಿ ಅಲ್ಲಿನ ಯೋಗಿ ಸರ್ಕಾರವನ್ನು ವಜಾಗೊಳಿಸಿ ರಾಷ್ಟ್ರಪತಿಯವರ ಆಡಳಿತ ಹೇರಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಬಾಗಲಕೋಟೆ ಪಟ್ಟಣದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಪರಶುರಾಮ್ ಕಾಂಬಳೆ, ಬಸವರಾಜ್ ಹಳ್ಳದಮನಿ, ರವಿ ಕಾಂಬಳೆ, ರಮೇಶ್ ಅನಗವಾಡಿ, ಶಿವಾನಂದ ಸಿಂಗೆ, ಖಾಸಿಮಲಿ ಘೋಟೆ, ಜಿಲ್ಲಾ ಖಜಾಂಚಿ ಬಸವರಾಜ್ ಪಾತ್ರೋಟ್, ಅಬುಶಮಾ ಖಾಜಿ, ಖಾಜಾ ಮೈನುದ್ದೀನ್ ತಹಸೀಲ್ದಾರ್ ಮತ್ತು ಇತರರು ಉಪಸ್ಥಿತರಿದ್ದರು. ಜೆಕೆ ನ್ಯೂಸ್ ಕನ್ನಡ, ಬಾಗಲಕೋಟೆ. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಕಾಲೇಜ್ನಾಗಿದ್ದಾಕಿ ಆಮೇಲೆ ಇಂಥವ್ರಿಗೆ ಹತ್ತಿಕ್ಕು ಕೆಲಸ ನಮ್ಮ ಮೇಲ್ಜಾತಿಯವರಲ್ಲೇ ಮಾಡಾಕತ್ತಾರ. ಆಮೇಲೆ ದಲಿತರೊಳಗಾಗ್ಲಿ ಅಲ್ಪಸಂಖ್ಯಾತರೊಳಗಾಗ್ಲಿ ಯಾರು ಜಾಸ್ತಿ ಕಲ್ತವ್ರು ಇರಬಾರ್ದು, ಯಾರು ಜಾಸ್ತಿ ದೊಡ್ಡ ಹುದ್ದೆ ಮ್ಯಾಲೆ ಇರಬಾರ್ದು, ಅವ್ರಿಗೆಲ್ಲ ತುಳಿಯಾಕತ್ತಾರ. ಆ ದಯವಿಟ್ಟು ಆ, ಈ ಈ ದಲಿತ ಸಂಘರ್ಷ ಸಮಿತಿ ಒಳಗ ಇನ್- ಇ- ಇದ್ರ ಬಗ್ಗೆ ನಾವು ಎಷ್ಟೋ ಬಾರಿ ನಾವು ಹೋರಾಟ ಮಾ- ಮಾಡ್ತಿರ್ತೀವಿ, ಆಮೇಲೆ ಮುಂದೂ ಹೋರಾಟ ಮಾಡ್ತಿರ್ತೀವಿ. ಈ ಈ ಮ ಹೆಣ್ಣು ಮಗಳಿಗೆ ನಾವು ನ್ಯಾಯ ಸಿಗೋವರೆಗೆ ನಾವು ಹೋರಾಟ ಮಾಡತ್ತೀವಿ. ಇದು ಇದಕ್ಕಿಂತ ಮೊದಲು ಕರ್ನಾಟಕದೊಳಗೆ ಆತು, ಬಿಜಾಪುರ್ನಲ್ಲಿ ನಮ್ಮ ಇಲ್ಲೇ ದಾನಮ್ಮ ಅಂತೇಳಿ ಅವ್ರ ಅವ್ರ ಮೇಲೆ ಆ, ಅತ್ಯಾಚಾರ ಆಯ್ತು. ಆಮೇಲೆ ಹೈದರಾಬಾದ್ನಲ್ಲಿ ಆಯ್ತು. ಆಮೇಲೆ ಇದು ತಾರತಮ್ಯ ಈ ಕಾನೂನುದೊಳಗು ತಾರತಮ್ಯ ಆಗಕತ್ತಾವ. ದಯವಿಟ್ಟು ಈ ಆ, ಸರ್ಕಾರ ಈ ಈ ಸರ್ಕಾರ ಇದು ಆಗ್ಲಿ ಯಾವಾಗಿನ ಮಟ್ಟ ಯೋಗಿ ಆಗಿ ಆದಿತ್ಯನಾಥ್ಗೆ ಆ, ವಜಾಗೊಳಿಸೋದಿಲ್ಲ, ಆವಾಗಿನ ಮಟ್ಟ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ನಮ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
कर्नाटका दलित संघर्ष समिति के जो माइनॉरिटी अध्यक्ष कासिम अली गोटे साहब और हमारे मलिक भाई जितने भी आए हैं, हम ये सब जब तक ये आपका एहतजाज चलते रहेगा, जब तक ये बच्ची को इंसाफ नहीं मिलेगा और जब तक ये हरामखोरों को कल शिक्षा नहीं दी जाएगी, हम हाथ उठाकर आपसे ये वादा करते हैं, हम पूरे माइनॉरिटी के लोग जो हैं वो दलित भाइयों के आगे सीने पे सीना लगाकर हम आपके साथ खड़े रहेंगे। इतनी बात कहकर मैं अपनी बात को खत्म करता हूँ। जय भीम, जय भीम, अस्सलाम वालेकुम।
ಅನ್ನುವಂಥ ಚಿಂತನೆ ನಾವು ಯಾವತ್ತೂ ಹೋರಾಟ ಮಾಡಿಲ್ಲ. ಪ್ರತಿಯೊಬ್ಬ ನಾಗರಿಕರು ಕೂಡ, ಪ್ರತಿಯೊಬ್ಬ ಚಿಂತನೆಗಳು ಕೂಡ ಈ ಸಂವಿಧಾನದ ಅಡಿಯೊಳಗಡೆ ಬರ್ತಾವೆ. ಯಾವುದೇ ಧರ್ಮ ಇರಬಹುದು, ಯಾವುದೇ ಜಾತಿ ಇರಬಹುದು, ಯಾವುದೇ ಧರ್ಮ ಇರಬಹುದು, ಪ್ರತಿಯೊಂದು ಕೆಲಸಗಳು ಕೂಡ ಈ ಸಂವಿಧಾನದ ಅಡಿ ಅಡಿಯೊಳಗಡೆ ನಡಿಬೇಕು ಅನ್ನುವಂಥ ಚಿಂತನೆ ಇಟ್ಕೊಂಡು ನಾವು ಈ ಹೋರಾಟ ಮಾಡತ್ತೀವಿ. ಈ ಹೋರಾಟದ ಒಂದು ರೂಪುರೇಷೆಗಳು ಇವತ್ತು ರಾಜ್ಯದಲ್ಲಿ ಧರಣಿ ಮುಖಾಂತರ ಇರ್ಬೋದು, ಮೆರವಣಿಗೆ ಮುಖಾಂತರ ಇರ್ಬೋದು, ಒಂದು ಸಂವಿಧಾನದ ಅಡಿ ಒಳಗಡೆ ನಾವು ಕಾನೂನಾತ್ಮಕವಾದಂಥ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ತಾನೇ ಸಾಕಷ್ಟು ಈಗ ಮುತ್ತಪ್ಪ ಕುಮಾರ್ ಅವರು ಮಾತಾಡಿದ್ರು, ನಮ್ಮ ಸ್ನೇಹಿತರಂತ ಬಸವರಾಜ್ ಹಳದಮನಿ ಅವರು ಮಾತಾಡಿದ್ರು, ಸಾಕಷ್ಟು ಈಗ ಎಲ್ಲ ಕಾಶ್ಮೀರ್ ಗೋಟೆ ಅವರು ಮಾತಾಡಿದ್ರು, ಮೌಲಾನಾ ಅವರು ಮಾತಾಡಿದ್ರು. ನಾವು ಸಂವಿಧಾನವನ್ನ ಮೀರಿ ನಡ್ಕೊಳ್ಳುವಂತ ಹೋರಾಟಗಳನ್ನ, ಕಾರ್ಯಗಳನ್ನ ಇನ್ನೂವರೆಗೂ ಮಾಡಿಲ್ಲ. ಒಂದು ವೇಳೆ ನೀವು ಸಂವಿಧಾನವನ್ನು ಮೀರಿ ಮಾಡಿದಂಥ ಕೆಲಸಗಳನ್ನ, ಮಾಡಿದಂಥ ಪ್ರಕ್ರಿಯೆಗಳನ್ನ, ಮಾಡಿದಂಥ ಶೋಷಣೆಗಳನ್ನ ಸಮರ್ಥಿಸಿಕೊಂಡು ಸರ್ಕಾರಗಳನ್ನ ನಡೆಸೋದು, ಸಂವಿಧಾನದ ಮೇಲೆ ಸವಾರಿ ಅಂತ ಮಾಡುವಂಥ ಕೆಲಸಗಳನ್ನ ಮಾಡಿದ್ರ ಅದು ಯಾವ ರೀತಿ ನಾವು ಹೋರಾಟಗಳನ್ನ ಮಾಡಬೇಕು, ನಿಮ್ಗೆ ಅಂತ ಹೋರಾಟದ ಮುಖಾಂತರ ನಿಮ್ಮನ್ನ ಬಗ್ಗು ಬಡಿಬೇಕು ಅಂತ ನಮ್ಗೆ ವಿಷಯ ಗೊತ್ತೈತಿ. ಅದು ಅವಕ್ಕಿಂತ ಮುಂಚೆ ನೀವೆಲ್ಲ ಎಚ್ಚೆತ್ಕೊಂಡು ಸಂವಿಧಾನದ ರಕ್ಷಣೆ ಮಾಡಬೇಕು. ಈ ಒಂದು ಘಟನೆಯಲ್ಲಿ ಭಾಗಿಯಾದ ತಕ್ಷಣಕ್ಕ ಈ ಒಂದು ಯಾವ ನ್ಯಾಯಾಲಯ, ತ್ವರಿತ ನ್ಯಾಯಾಲಯಗಳ ಮುಖಾಂತರ ಎರಡು ಅಥವಾ ಮೂರು ತಿಂಗಳು ಗಲ್ಲು ಶಿಕ್ಷೆ ಆಗಬೇಕು. ಒಂದ್ ವೇಳೆ ಅದು ವಿಳಂಬ ಆದ್ರೆ ಈ ದೇಶ ಒಳಗಡೆ, ಈ ರಾಜ್ಯದೊಳಗಡೆ ಉಗ್ರ ಉಗ್ರವಾದಂಥ ಹೋರಾಟವನ್ನು ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ತಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟದ ಭಾಗವನ್ನ, ಈ ಹೋರಾಟದ ರೂಪುರೇಷೆಗಳನ್ನ ಬದಲಾವಣೆ ಮಾಡುವಂತ ನಿಟ್ಟಿನೊಳಗಡೆ ನಮ್ಮ ನಮ್ಮ ಜೊತೆ ಇರ್ಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.